ನಮಸ್ತೆ ವೀಕ್ಷಕರೇ, Zee Kannada ವಾಹಿನಿಯ ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ. ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಒತ್ತಡ ಯಾವ ರೀತಿ ಜಾಸ್ತಿ ಆಗ್ತಾ ಇದೆಯೋ ಅದೇ ರೀತಿ ಆರೋಗ್ಯದ ಸಮಸ್ಯೆಯು ಕೂಡ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈ ಬೆನ್ನು ನೋವು, ಬೆನ್ನು ಉರಿ ಈ ರೀತಿಯ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಅಂದರೆ ನಮ್ಮ ಜನರಿಗೂ ಕೂಡ ಗೊತ್ತಿಲ್ಲ ಡಿಸ್ಕ್ ಸಮಸ್ಯೆ ಅನ್ನೋ ಒಂದು ಕಾಯಿಲೆ ಇರುತ್ತೆ ಅನ್ನೋದು ಕೂಡ ಗೊತ್ತಿರಲ್ಲ. ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ಹಂಚಿಕೊಳ್ಳಲು ನಮ್ಮ ಜೊತೆ ಇದ್ದಾರೆ ಇವತ್ತು Homeocare International ವೈದ್ಯರಾಗಿರುವಂತಹ ಡಾಕ್ಟರ್ ಉಮರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಲೋ, ನಮಸ್ತೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಆರೋಗ್ಯದ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇನ್ನು ಜನರಿಗೂ ಕೂಡ ಗೊತ್ತಿರೋದಿಲ್ಲ ಈ ರೀತಿ ಡಿಸ್ಕ್ ಸಮಸ್ಯೆ ಅನ್ನೋ ಕಾಯಿಲೆ ಇದೆ ಅನ್ನೋದ್ರ ಬಗ್ಗೆ ಜನರಿಗೆ ಅಷ್ಟು ಮಾಹಿತಿ ಇರೋದಿಲ್ಲ.
ಕರೆಕ್ಟ್.
ಡಿಸ್ಕ್ ಸಮಸ್ಯೆ ಅಂದ್ರೆ ಏನು?
ನೋಡಿ, ಡಿಸ್ಕ್ ಸಮಸ್ಯೆ ಅಂತ ಹೇಳಿದ್ರೆ ಈಗ ನಮ್ಮ ಸ್ಪೈನಲ್ ಕಾರ್ಡ್ ಅಥವಾ ಬೆನ್ನು ಮೂಳೆ ಏನಿದೆಯೋ ಇದು ಮೂವತ್ತು ಮೂರು ಮೂಳೆಯಿಂದ ಫಾರ್ಮ್ ಆಗುವಂಥ ಒಂದು ಸ್ಟ್ರಕ್ಚರ್ ಇದು. ಸೊ ಈ ಮೂವತ್ತ್ಮೂರು ಮೂಳೆ ಫ್ಲ್ಯಾಟ್ ಬೋನ್ಸ್ ಇರುತ್ತೆ. ಸೊ ಈ ಬೋನ್ಸ್ ಮಧ್ಯ ಒಂದು ಸ್ಪೇಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ಇಂಟರ್ ವರ್ಟಿಬ್ರಲ್ ಸ್ಪೇಸ್ ಅಂತ ಹೇಳ್ತೀರಿ. ಸೊ ಈ ಇಂಟರ್ ವರ್ಟಿಬ್ರಲ್ ಸ್ಪೇಸ್ ಮಧ್ಯ ಒಂದು ಕುಶ್ನಿಂಗ್ ಮಟೀರಿಯಲ್ ಇರುತ್ತೆ. ಸೊ ಈ ಕುಶ್ನಿಂಗ್ ಮಟೀರಿಯಲ್ಲಿಗೆ ನಾವು ಡಿಸ್ಕ್ ಅಂತ ನಾವು ಹೇಳ್ತೀರಿ. ಸೊ ಒಂದು ವೇಳೆ ಈ ಡಿಸ್ಕಲ್ಲಿ ಏನಾದರೂ ಒಂದು ಪೆಥಾಲಜಿ ಆದಾಗ, ಅಂದರೆ ಆ ಡಿಸ್ಕಿನ ರಚೆ ರಚನೆಯಲ್ಲಿ ಏನಾದರೂ ತೊಂದರೆ ಆದಾಗ, ಅಥವಾ ಅದರಲ್ಲಿ ನೀರಿನ ಅಂಶ ಕಡಿಮೆ ಆದಾಗ, ಅಥವಾ ಡಿಸ್ಕ್ ಆ ಜಾಗದಿಂದ ಜರ್ಗ್ ಬಿಟ್ಟಿದ್ದಾಗ ಒಬ್ಬ ವ್ಯಕ್ತಿಗೆ ಸಾಕಷ್ಟು ನೋವೆಲ್ಲ ಬರಬಹುದು. ಸೊ ಇದು ಇದ್ದಾಗ ಇದಕ್ಕೆ ನಾವು ಡಿಸ್ಕ್ ಸಮಸ್ಯೆ ಅಂತ ನಾವು ಹೇಳ್ತೀರಿ. ಈಗ ಸಾಮಾನ್ಯವಾಗಿ ಎಲ್ಲರೂ ಅವರ ಲೈಫ್ ಟೈಮಲ್ಲಿ ಒಂದಾರ ಒಂದು ಸತಿ ಕುತ್ತಿಗೆ ನೋವು, ಬೆನ್ನು ನೋವು ಎಕ್ಸ್ಪೀರಿಯೆನ್ಸ್ ಮಾಡೇ ಇರ್ತಾರೆ. ಸೊ ಈ ನೋವು ಬಂದಿದ ತಕ್ಷಣವೇ ಇದಕ್ಕೆ ನಾವು ಡಿಸ್ಕ್ ಸಮಸ್ಯೆ ಅಂತ ನಾವು ಹೇಳೋದಿಲ್ಲ. ಸೊ ಇದರಲ್ಲಿ ನಾವು ಬೇಸಿಕ್ಲಿ ಎರಡು ವಿಧದಲ್ಲಿ ನಾವು ನೋಡ್ತೀರಿ. ಒಂದು ಕ್ರಾನಿಕ್ ಪೇಯ್ನ್ ಅಂತ ನಾವು ನೋಡ್ತೀರಿ, ಒಂದು ಮೆಕ್ಯಾನಿಕಲ್ ಪೇಯ್ನ್ ಅಂತ ನಾವು ನೋಡ್ತೀರಿ. ಮೆಕ್ಯಾನಿಕಲ್ ಪೇಯ್ನ್ ಅಂತ ಹೇಳಿದ್ರೆ ಈಗ ನಾವು ದಿನನಿತ್ಯ ಏನೊಂದು ನಮ್ಮ ಚಟುವಟಿಕೆ ಇರುತ್ತೋ ಅದಕ್ಕಿಂತ ಹೆಚ್ಚಾಗಿ ನಾವು ಕೆಲಸ ಮಾಡಿದಾಗ, ತುಂಬ ಜಾಸ್ತಿ ಓಡಾಡಿದಾಗ, ಅಥವಾ ಟ್ರಾವೆಲ್ ಜಾಸ್ತಿ ಮಾಡಿದಾಗ, ಅಥವಾ ಮಲ್ಕೊಂಡಾಗ ದಿಮ್ ಎತ್ತರದ ದಿಮ್ ತೊಗೊಂಡು ಮಲ್ಕೊಂಡ್ರೆ, ಅಥವಾ ಸರಿಯಾಗಿ ಮಲಗಿರಲಿಲ್ಲ, ಆಗ ಕುತ್ತಿಗೆ ನೋವು, ಬೆನ್ನು ನೋವು ಸ್ಟಾರ್ಟ್ ಆಗಬಹುದು. ಸೊ ಈ ಒಂದು ನೋವು ಏನಿದೆಯೋ ಇದು ಮೆಕ್ಯಾನಿಕಲ್ ಪೇಯ್ನ್. ಸೊ ಈ ಮೆಕ್ಯಾನಿಕಲ್ ಪೇಯ್ನ್ ಜನರಲಿ ಏನಿರುತ್ತೆ ಅಂದರೆ ಇದು ಸೆಲ್ಫ್ ಲಿಮಿಟಿಂಗ್ ಅಂತ ನಾವು ಹೇಳ್ತೀವಿ. ಸೆಲ್ಫ್ ಲಿಮಿಟಿಂಗ್ ಅಂತ ಹೇಳಿದ್ರೆ ಇದಕ್ಕೆ ಒಂದು ವೇಳೆ ನಾವು ಯಾವುದೇ ಥರದ ಒಂದು ಚಿಕಿತ್ಸೆ ತಗೊಳ್ಳಿಲ್ಲ ಅಂದ್ರೂ ಕೂಡ ಒಂದು ವಾರ ಅಥವಾ ಮ್ಯಾಕ್ಸಿಮಮ್ ಒಂದು ಎರಡು ವಾರದಲ್ಲಿ ಈ ನೋವು ಹಾಗೆ ಕಡಿಮೆ ಆಗಿಬಿಡುತ್ತೆ.
ವೆರಾಸ್ ಈ ಒಂದು ಕ್ರಾನಿಕ್ ಪೇನ್, ಸೊ ಕ್ರಾನಿಕ್ ಪೇನಲ್ಲಿ ಒಂದು ವಿಧ ಈ ಡಿಸ್ಕ್ ಸಮಸ್ಯೆ ಇರಬಹುದು. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ನಾಲ್ಕೈದು ವಾರ ಆದರೂ ಕೂಡ ಕುತ್ತಿಗೆ ನೋವು ಅಥವಾ ಬೆನ್ನು ನೋವು ಕಡಿಮೆ ಆಗ್ತಿರೋದಿಲ್ಲ, ಅದು ಹೆಚ್ಚಾಗ್ತಾ ಇರುತ್ತೆ. ಸೊ ಆಗ ನಾವು ಪರೀಕ್ಷೆ ಮಾಡಿ ನೋಡಿದಾಗ ಆಗ ಈ ಡಿಸ್ಕಲ್ಲಿ ಏನಾದರೂ ಒಂದು ತೊಂದರೆ ಆಗಿರಬಹುದು. ಸೊ ಈ ಥರ ಒಂದು ಕ್ರಾನಿಕ್ ಪೇನಲ್ಲಿ ಒಂದು ವಿಧ common causes of lower back ಪೇನಲ್ಲಿ ನಾವು ನೋಡ್ತೀರಿ ವೇರ್ ಈ ಒಂದು ಡಿಸ್ಕ್ ಸಮಸ್ಯೆ ಆಗಿರುತ್ತೆ. ಸೊ ಡಿಸ್ಕಲ್ಲಿ ಆ ಒಂದು ಪ್ಯಾಥಾಲಜಿ ಆದಾಗ ಅಥವಾ ಅದರಲ್ಲಿ ಚೇಂಜಸ್ ಕಂಡು ಬಂದಾಗ ಆಗ ಮಾತ್ರ ಅದಕ್ಕೆ ನಾವು ಡಿಸ್ಕ್ ಸಮಸ್ಯೆ ಅಂತ ನಾವು ಹೇಳ್ತೀರಿ.
ಡಿಸ್ಕ್ ಸಮಸ್ಯೆ ಬಗ್ಗೆ ಅಂದರೆ ಡಿಸ್ಕ್ ಸಮಸ್ಯೆ ಏನು ಅಂದೆ ಅಂತ ಈಗ ಹೇಳಿದ್ರಿ. ಇನ್ನು ಡಿಸ್ಕ್ ಸಮಸ್ಯೆಯ ಗುಣಲಕ್ಷಣಗಳು ಹೇಗಿರುತ್ತೆ, ಯಾವ ರೀತಿ ತೊಂದರೆಯನ್ನು ಅನುಭವಿಸ್ತೀವಿ ಡಿಸ್ಕ್ ಸಮಸ್ಯೆ ಬಂದಾಗ?
ಎಸ್, ಈ ಡಿಸ್ಕ್ ಸಮಸ್ಯೆನ ನಾವು ಬೇಸಿಕ್ಲಿ ಎರಡು ಕ್ಯಾಟಗರೀಸಲ್ಲಿ ನಾವು ನೋಡ್ತೀರಿ. ವೇರ್ ಒಂದು ಅಕ್ಯೂಟ್ ಡಿಸ್ಕ್ ಲೀಷನ್ ಆ್ಯಂಡ್ ಒಂದು ಕ್ರಾನಿಕ್ ಡಿಸ್ಕ್ ಲೀಷನ್ ಅಂತ ನಾವು ನೋಡ್ತೀರಿ. ಸೊ ಅಕ್ಯೂಟ್ ಸ್ಟೇಜಸ್ಸಲ್ಲಿ ನಾವು ನೋಡ್ತೀರಿ ಒಬ್ಬ ವ್ಯಕ್ತಿಗೆ ಈ ಒಂದು ಸಮಸ್ಯೆ ಡಿಸ್ಕ್ ಸಮಸ್ಯೆ ಆಗಿದ್ದಾಗ ವೇರ್ ಸಿವಿಯರ್ ಪೇನ್ನ ನಾವು ನೋಡ್ತೀರಿ. ವೇರ್ ಕುತ್ತಿಗೆ ಭಾಗದಲ್ಲಿರಬಹುದು ಅಥವಾ ಲೋವರ್ ಬ್ಯಾಕಲ್ಲಿರಬಹುದು. ಅಂದರೆ ಯಾವ ಭಾಗದಲ್ಲಿ ಆ ಡಿಸ್ಕ್ ತೊಂದರೆ ಆಗ್ತಿರತ್ತೋ ಆ ಭಾಗದಲ್ಲಿ ನಾವು ಕಂಡುಬರಬಹುದು. ಈಗ ನಮ್ಮ ಕುತ್ತಿಗೆಯ ಭಾಗದಲ್ಲಿ ಕಂಡು ಬಂದಾಗ ಇದಕ್ಕೆ ನಾವು ಸರ್ವೈಕಲ್ ಡಿಸ್ಕ್ ಲೀಷನ್ ಅಂತ ಹೇಳ್ತೀರಿ. ಅಂದರೆ ಕುತ್ತಿಗೆಗೆ ನಾವು medically terminology cervical region, cervical bones ಅಂತ ಹೇಳ್ತೀರಿ. ಸೊ ಈ ಬೋನ್ಸ್ ಮಧ್ಯ ಈ ಡಿಸ್ಕ್ ಪ್ರಾಬ್ಲಮ್ ಆದಾಗ ಸರ್ವೈಕಲ್ ಡಿಸ್ಕ್ ಲೀಷನ್ ಆಗಿದೆ. ಅದೇ ಥರ ಲಂಬಾರ್ ರೀಜನ್ ಅಂದರೆ ಲೋವರ್ ಬ್ಯಾಕಲ್ಲಿ ಬೆನ್ನಲ್ಲಿ ಆದಾಗ ಇದಕ್ಕೆ ನಾವು ಲಂಬಾರ್ ರೀಜನ್ ಅಂತ ಹೇಳ್ತೀರಿ. ಸೊ ಲಂಬಾರ್ ರೀಜನಲ್ಲಿ ಈ ಒಂದು ಸಮಸ್ಯೆ ಆಗಿದ್ರಾಗೆ ಲಂಬಾರ್ ಡಿಸ್ಕ್ ಲೀಷನ್ ಆಗಿದೆ ಅಂತ ಹೇಳ್ತೀರಿ. So the first and foremost symptom ನಾವು ನೋಡ್ತೀರಿ ವೇರ್ ಅಕ್ಯೂಟ್ ಪೇನ್ನ ನಾವು ನೋಡ್ತೀರಿ. ಸಿವಿಯರ್ ಪೇನ್ ಇರುತ್ತೆ. ಸೊ ಮೂವ್ಮೆಂಟ್ ಮಾಡೋಕ್ಕಾಗ್ತಿರೋದಿಲ್ಲ, ಸ್ಟಿಫ್ನೆಸ್ ಜಾಸ್ತಿ ಇರುತ್ತೆ. ಸೊ ಈಗ ನಾವು ಏನು ಸರಳವಾಗಿ ನಾವು ಬಗ್ತಿರ್ತೀರಿ ಅಥವಾ ಕುತ್ತಿಗೆ ತಿರ್ಗ್ಸೋದಿರಬಹುದು, ಕೈ ಭುಜ ಮೇಲ್ ಮಾಡೋದಿರಬಹುದು, ನಡೆಯೋದಿರಬಹುದು, ಓಡಾಡೋದಿರಬಹುದು, ಇವೆಲ್ಲ ಕಷ್ಟ ಆಗ್ತಾ ಹೋಗುತ್ತೆ. ಸೊ ಸ್ಟಿಫ್ನೆಸ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಸ್ಟಿಫ್ನೆಸ್ ಹೆಚ್ಚಾದಾಗ ನಮ್ಮ ಮೂವ್ಮೆಂಟ್ಸ್ ಏನಿರುತ್ತೋ ಅದು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಇದಕ್ಕೆ ನಾವು ರೇಂಜ್ ಆಫ್ ಮೂಮೆಂಟ್ಸ್ ಅಂತ ಹೇಳ್ತೀರಿ. ಸೊ ಈ ರೇಂಜ್ ಆಫ್ ಮೂಮೆಂಟ್ಸ್ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದು ಒಂದು ಅಕ್ಯೂಟ್ ಸ್ಟೇಜಲ್ಲಿ ನಾವು ನೋಡ್ತೀರಿ. ಸೊ ಅದನ್ನು ನಾವು ರೆಸ್ಟ್ ಮಾಡಿದಾಗ ನೋವು ಸ್ವಲ್ಪ ಮಟ್ಟಕ್ಕೆ ಕಡಿಮೆ ಆಗಬಹುದು, ಬಿಸಿನೀರು ಶಾಖ ಮಾಡಿದಾಗ ಸ್ವಲ್ಪ ಮಟ್ಟಕ್ಕೆ ನೋವು ಕಡಿಮೆ ಆಗಬಹುದು, ಮತ್ತೆ ನಾವು ಎದ್ದು ಮೂವ್ಮೆಂಟ್ ಮಾಡೋಕ್ಕೆ ಹೋದಾಗ ಮತ್ತೆ ಅದೇ ಥರ ನೋವು ಕಂಡು ಬರ್ತಾ ಹೋಗುತ್ತೆ. ಸೊ ಇದು ಅಕ್ಯೂಟ್ ಸ್ಟೇಜಲ್ಲಿ ಇಷ್ಟು ಮಾತ್ರ ನಾವು ನೋಡ್ತೀರಿ. Over period of time, say ಒಂದು ಆರು ತಿಂಗಳು ಏಳು ತಿಂಗಳು ಆದಮೇಲೆ ಈ ಪೇನ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈಗ ನಾವು ಬರೀ ಏನು ಕೆಲಸ ಮಾಡಿದಾಗ, ಎಕ್ಸರ್ಷನ್ ಮಾಡಿದಾಗ ಮಾತ್ರ ನಾವು ನೋಡ್ತಿದ್ರಿ, ಈಗ ಕುತ್ಕೊಂಡಿದ್ದಾಗಲೂ ನೋವು ಬರ್ತಾ ಇರತ್ತೆ, ಮಲ್ಕೊಂಡಿದ್ದಾಗಲೂ ಕೂಡ ನೋವು ಇರುತ್ತೆ. ಸೊ ಆ ನೋವು ರೇಡಿಯೇಟಿಂಗ್ ಆಗ್ತಾ ಹೋಗುತ್ತೆ. ರೇಡಿಯೇಟಿಂಗ್ ಅಂತ ಹೇಳಿದರೆ ಕುತ್ತಿಗೆಯಿಂದ ಹಿಡಿದು ಆ ನೋವು ಭುಜಕ್ಕೆ ಬರಬಹುದು, ಅಥವಾ ಕೈವರೆಗೂ, ಕೈ ಬೆರಳುವರೆಗೂ ನೋವು ಬರೋದು, ಅಥವಾ ತಲೆಗೆ ನೋವು ಬರೋದು, ಅಥವಾ ಲೋವರ್ ಬ್ಯಾಕಲ್ಲಿ ಈ ಒಂದು ಸಮಸ್ಯೆ ಆದಾಗ ಲೋವರ್ ಬ್ಯಾಕ್ ರೀಜನ್ನಲ್ಲಿ ನೋವು ಕಂಡು ಬರ್ತಾ ಕಾಲಿಗೆ, ತೊಡೆ, ಹಿಮ್ಮಡಿವರೆಗೂ ನೋವು ಕಂಡುಬರೋದು, ನೋವು ಜೊತೆ ಸಾಕಷ್ಟು ಜೋಮ್ ಬರೋದು, ಅಥವಾ ಕೈ ಕಾಲಲ್ಲಿ ಜೋಮ್ ಬರೋದು, ಕೈ ಕಾಲಲ್ಲಿ ಮರಗಟ್ಟದಂಗೆ ಆಗೋದು, ಈ ಥರದ ಸಾಕಷ್ಟು ತೊಂದರೆ ಕಂಡು ಬರ್ತಾ ಹೋಗುತ್ತೆ. ಸೊ ಈ ಥರ ಆದಾಗ ಸಾಕಷ್ಟು ಜನದಲ್ಲಿ ನಾವು ನೋಡ್ತೀರಿ ಬೇರೆ ಕೈಯಲ್ಲಿ ಬಲ ಅಥವಾ ಕೈ ಕಾಲಲ್ಲಿ ಬಲ ಕಡಿಮೆ ಆದಂಗೆ ನಡೆಯೋದು ಕಷ್ಟ ಆಗಬಹುದು. ಸೊ ಅವರ ದಿನನಿತ್ಯ ಏನು ಒಂದು ಕೆಲಸಗಳು ಅವರು ಆರಾಮಾಗಿ ಮಾಡ್ತಿದ್ರೋ ಅದು ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಥರ ಈ ಒಂದು ಡಿಸ್ಕ್ ಲೀಷನಲ್ಲಿ ಒಂದು ನೋವಿಂದ ಹಿಡಿದು ಕೈ ಕಾಲಲ್ಲಿ ಜೋಮ್ ಬರೋದು, ಕೈ ಕಾಲಲ್ಲಿ ಬಲ ಕಡಿಮೆ ಆಗೋದು, ಈ ಥರ ಸಾಕಷ್ಟು ಲಕ್ಷಣಗಳನ್ನ ನಾವು ನೋಡಬಹುದು.
ಓಕೆ ಡಾಕ್ಟರ್, ನೀವು ಈಗ ಹೇಳ್ತಾ ಇದ್ರಿ ಬೆನ್ನು ನೋವಿನ ಸಮಸ್ಯೆ ಬರುತ್ತೆ ಅಂತ ಹೇಳಿ. ಅಂದರೆ ಮೊಬೈಲ್ ನೋಡೋದ್ರಿಂದಲೂ ಆದಷ್ಟು ಬೆನ್ನು ನೋವು ಜಾಸ್ತಿ ಆಗ್ತಾ ಇರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೋಮ್ ಮೇಕರ್ಸಲ್ಲೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಅಂದರೆ ದಿನನಿತ್ಯ ಅವರು ನಿಂತ್ಕೊಂಡೆ ಅಡುಗೆ ಮನೆಯಲ್ಲಿ ದಿನನಿತ್ಯ ನಿಂತ್ಕೊಂಡೇ ಕೆಲಸ ಮಾಡ್ತಿದ್ರು ಕೂಡ ಈ ಡಿಸ್ಕ್ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ.
Correct.
ಇದಕ್ಕೆ ಕಾರಣ ಏನು?
Yes, so this is very important. ಈಗ ಡಿಸ್ಕ್ ಸಮಸ್ಯೆ ಏನಕ್ಕೆ ಬರುತ್ತೆ ಇದನ್ನು ನಾವು ಅನಲೈಸ್ ಮಾಡಬೇಕಾಗತ್ತೆ. ಸಾಮಾನ್ಯವಾಗಿ ನಾವು ನೋಡಿದಾಗ ಈ ಒಂದು ಡಿಸ್ಕ್ ಸಮಸ್ಯೆ ಏನಿದೆಯೋ ಒಂದು ಏಜ್ ರಿಲೇಟೆಡ್ ಡಿಸಾರ್ಡರ್, ಅಂದರೆ ಒಂದು ಐವತ್ತು ಐವತ್ತೈದು ವರ್ಷ ಆದಮೇಲೆ ಈ ಒಂದು ಸಮಸ್ಯೆ ಕಂಡುಬರಬಹುದು, ಒಂದು ಕಾಮನ್ ಕಾಸ್. ಅದ್ರ ಜೊತೆ ಈ ನಡುವೆ ನಾವು ನೋಡ್ತೀರಿ ವೇರ್ ನಮ್ಮ ಬಾಡಿ ವೆಯ್ಟ್ ಹೆಚ್ಚಾಗಿದ್ದಾಗ ಈ ಒಂದು ಸಮಸ್ಯೆ ಆಗಬಹುದು. ನಮ್ಮ ದೇಹದಲ್ಲಿ ಸಾಕಷ್ಟು ಮಟ್ಟಿಗೆ ಕ್ಯಾಲ್ಶಿಯಂ ಆ್ಯಂಡ್ ವಿಟಮಿನ್ ಡಿ ಕಡಿಮೆ ಆಗ್ತಾ ಹೋದಾಗ ಈ ಒಂದು ಸಮಸ್ಯೆ ಕಣ್ ಕಂಡುಬರಬಹುದು. ನಮ್ಮ ಜೀವನ ಶೈಲಿಯ ನಾವು ಕರೆಕ್ಟಾಗಿ ಇಟ್ಕೊಂಡಿರಲಿಲ್ಲ ಅಂದರೆ ಈ ಒಂದು ಸಮಸ್ಯೆ ಆಗಬಹುದು. ಒಂದು ವೇಳೆ ಏನಾದರೂ ಇಂಜುರಿ ಆಗಿದ್ದಾಗ, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಆಗಿ ಇಂಜುರಿ ಆದಾಗಲೂ ಕೂಡ ಈ ಒಂದು ಸಮಸ್ಯೆ ಬರಬಹುದು. ಈಗ ಮೊಬೈಲ್ ಯೂಸೇಜ್ ಇರಬಹುದು, ಅಥವಾ ಹೋಮ್ ಮೇಕರ್ಸ್ ಒಂದೇ ಕಡೆ ಕೂತಿ ಒಂದೇ ಕಡೆ ಕೂತಿರ್ತಾರೆ, ಅಥವಾ ಅಡುಗೆ ಮನೇಲಿ ಕೆಲಸ ಮಾಡ್ತಾರೆ, ಬೇರೆ ಯಾವುದೇ ಥರದ ಒಂದು ಕೆಲಸ ಮಾಡೋದಿಲ್ಲ, ಅಥವಾ ಈ ನಡುವೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇರೋದ್ರಿಂದ ಕೂತ್ಕೊಂಡೇ ಕೆಲಸ ಮಾಡ್ತಾರೆ. ಸೊ ಇವರಲ್ಲೂ ಕೂಡ ಈ ಒಂದು ಸಮಸ್ಯೆ ಹೆಚ್ಚಾಗ್ತಿದೆ. ಸೊ ಈಗ ನಾವು ನೋಡಿದಾಗ ನಾನು ಒಂದು ಲೈಫ್ ಸ್ಟೈಲ್ ಅಂತ ನಾವು ಹೇಳಿದೆ. ಈಗ ನಮ್ಮ ಲೈಫ್ ಸ್ಟೈಲ್ ನಾವು ಚೆನ್ನಾಗಿ ಇಟ್ಕೊಂಡಿರಲಿಲ್ಲ ಅಂದರೆ, ಯಾವುದೇ ಥರದ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಾ ಇಲ್ಲ ಅಥವಾ ಎಕ್ಸಸೈಸ್ನ ನಾವು ಮಾಡಲಿಲ್ಲ ಅಂದರೆ ಕ್ರಮೇಣ ನಮ್ಮ ಕುತ್ತಿಗೆ ಭಾಗದ ಮಸಲ್ಸ್, ನಂತರ ನಮ್ಮ ಲೋವರ್ ಬ್ಯಾಕ್ ಮಸಲ್ಸ್ ಕ್ರಮೇಣ ವೀಕ್ ಆಗ್ತಾ ಹೋಗುತ್ತೆ. ಸೊ ಆ ವೀಕ್ ಆಗ್ತಾ ಹೋದಾಗ ಈ ಪೇನ್ಸ್ ಸ್ಟಾರ್ಟ್ ಆಗ್ತಾ ಹೋಗಬಹುದು. ಸೊ ಡಲ್ ಪೇನ್ ಆಗಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಒಂದು ಆರು ತಿಂಗಳು ಎಂಟು ತಿಂಗಳವರೆಗೂ ಈ ನೋವು ತುಂಬ ಸಣ್ಣದಾಗಿ ಕಾಡ್ತಾ ಇರುತ್ತೆ. ನಂತರ over a period of time ಆ ನಾವು ಮಸಲ್ಸ್ನ ಟೋನ್ ಮಾಡಲಿಲ್ಲ ಅಂದರೆ ಈ ಸಮಸ್ಯೆ ಸ್ಟಾರ್ಟ್ ಆಗಬಹುದು. ಸೊ ಸಾಕಷ್ಟು ಜನದಲ್ಲಿ ನಾವು ನೋಡ್ತೀರಿ ವೇರ್ ಎಕ್ಸಸೈಸ್ ಮಾಡಲಿಲ್ಲ, ನಮ್ಮ ಮಸಲ್ ಸ್ಟ್ರೆಂತ್ನ ನಾವು ಮೇಂಟೈನ್ ಮಾಡಲಿಲ್ಲ ಅಂದ್ರೂ ಕೂಡ ಈ ಒಂದು ಸಮಸ್ಯೆ ಬರಬಹುದು. ಈಗ ನಾವು ನೋಡ್ತೀರಿ, ಈಗ ನಾವು ಒಂದೇ ಕಡೆ ಕೂತಿರ್ತೀರಿ ಅಥವಾ ಫಿಸಿಕಲ್ ಆ್ಯಕ್ಟಿವಿಟಿ ನಾವು ಕಡಿಮೆ ಮಾಡ್ತಿದ್ದಾಗ ಗ್ರ್ಯಾಜುಲಿ ನಮ್ಮ ಬಾಡಿ ವೆಯ್ಟ್ ಹೆಚ್ಚಾಗಬಹುದು. ಸೊ ಬಾಡಿ ವೆಯ್ಟ್ ಹೆಚ್ಚಾದಾಗ ನಾವು ನಿಂತ್ಕೊಂಡಾಗ ಕೂತ್ಕೊಂಡಾಗ ನಮ್ಮ ದೇಹದ upper part upper part of the body weight ಏನಿದೆಯೋ ಇದು ನಮ್ಮ ಸೊಂಟದ ಮೇಲೆ ಬೀಳ್ತಾ ಹೋಗುತ್ತೆ. ಸೊ ಇದಕ್ಕೆ ನಾವು ಆಕ್ಸಿಯಲ್ ಸ್ಕೆಲಿಟನ್ ಅಂತ ಹೇಳ್ತೀರಿ. ಅಂದರೆ ಇದೊಂದು ವೆಯ್ಟ್ ಬೇರಿಂಗ್ ಜಾಯಿಂಟ್. ಸೊ ನಮ್ಮ ಹೈಟಿಗೆ ಪ್ರಕಾರ ನಮ್ಮ ವೆಯ್ಟ್ ಪ್ರಪೋರ್ಷನೇಟ್ ಆಗಿರಬೇಕಾಗತ್ತೆ. ಸೊ ಒಂದು ವೇಳೆ ನಮ್ಮ ವೆಯ್ಟ್ ಜಾಸ್ತಿ ಇದ್ದರೆ ಈ ಡಿಸ್ಕ್ ಸಮಸ್ಯೆ ಬರಬಹುದು. ಈಗ ಒಬ್ಬ ವ್ಯಕ್ತಿಗೆ ಸೇ ನಾರ್ಮಲ್ ಇಂಡಿಯನ್ ಸ್ಟ್ಯಾಂಡರ್ಡ್ಸಲ್ಲಿ ನಾವು ನೋಡ್ತೀರಿ, men average height around five seven five feet seven inches ಇರುತ್ತೆ, weight around seventy to seventy five K Gs ಒಳಗಡೆ ಇರಬೇಕು. ಸೊ ಈಗ ಒಂದು ವೇಳೆ ಫೈವ್ ಪಾಯಿಂಟ್ ಸೆವೆನ್ ಇದ್ದೇ ಹಂಡ್ರೆಡ್ ಕೆ ಜಿಸ್ ಇದ್ದರೆ it is over weight. So ಈ ಓವರ್ ವೆಯ್ಟ್ ಆದಾಗ ಈ ಸಮಸ್ಯೆ, ಡಿಸ್ಕ್ ಸಮಸ್ಯೆ ತುಂಬ ಬೇಗ ಬರಬಹುದು. ಏನು ಏಜ್ ಆಗ್ತಾ ಡಿಸ್ಕ್ ಡಿಜೆನರೇಷನ್ ಒಂದು ಫಿಫ್ಟಿ ಫಿಫ್ಟಿ ಫೈವ್ ಇಯರ್ಸಿಗೆ ಆಗಾಗಿರತ್ತೋ, ಇದು ಥರ್ಟಿ ಇಯರ್ಸ್ಗೆ ಈ ಒಂದು ಸಮಸ್ಯೆ ಬರಬಹುದು. ಸೊ ವೆಯ್ಟ್ ಗೇನ್ ಆದಾಗಲೂ ಕೂಡ ಈ ಒಂದು ಸಮಸ್ಯೆ ಬರಬಹುದು. ಸೊ ಈ ಥರ ಈ ಒಂದು ಸಮಸ್ಯೆ ಯಂಗ್ಸ್ಟರ್ಸಲ್ಲಿ ನಾವು ನೋಡ್ತೀರಿ, ಅಥವಾ ಒಂದೇ ಕಡೆ ಕೂತಿ ಕೆಲಸ ಮಾಡಿರೋರಲ್ಲಿ ಲ್ಯಾಕ್ ಆಫ್ ಎಕ್ಸಸೈಸ್ಲಿಂದ ಈ ಒಂದು ಸಮಸ್ಯೆ ಬರಬಹುದು.
ಹ್ಞೂ ಹಾಂ, ಈಗ ಹೇಳಿದ್ವಿ, ಡಾಕ್ಟ್ರ್ ಹೇಳ್ತಾ ಇದ್ವಿ, ಮಾತಾಡ್ತಾ ಹೋಗೋಣ. ಈಗ ಒಬ್ಬರು ಕಾಲರ್ ರೆಡಿ ಇದ್ದಾರೆ. ಹಲೋ.
ಹಲೋ.
ಹಲೋ, ನಮಸ್ತೆ ಸರ್, ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಮಸ್ಕಾರ ಮೇಡಮ್, ನಾವು ಇಲ್ಲಿ ಕುಂದಾಪುರದಿಂದ ಮಾಡ್ತಾ ಇದ್ದೀವಿ ಮೇಡಮ್, ಉಡುಪಿ ಡಿಸ್ಟಿಕ್ಕು.
ಹಾಂ, ಡಾಕ್ಟರ್ ಇದ್ದಾರೆ, ಮಾತನಾಡಿ ಅವ್ರ ಜೊತೆ.
ದೇವರಾಜ್ ಅಂತ ನಮ್ಮ ಹೆಸರು ಮೇಡಮ್.
ಹಲ್ ಹಲೋ
ಹಾಂ ಮೇಡಮ್. ಹಲೋ.
ಹೇಳಿಪ್ಪ.
ಹಾಂ ಮೇಡಮ್, ಕುಂದಾಪುರದಿಂದ ಮೇಡಮ್.
ಸರ್, ನಿಮ್ಮ ಸಮಸ್ಯೆ, ಡಾಕ್ಟರ್ ಇದ್ದಾರೆ, ಅವ್ರ ಜೊತೆ ನಿಮ್ಮ ಸಮಸ್ಯೆನ ಹೇಳ್ಕೋಬಹುದು.
ಹಲೋ, ನಮಸ್ತೆಪ್ಪ, ಕೇಳಿ ನಿಮ್ಮ ಪ್ರಶ್ನೆ ಕೇಳಿ.
ಸರ್ ನಮಸ್ಕಾರ ಸರ್. ಸರ್ ನಮ್ಮದು ಬ್ಯಾಕ್ ಪೇನು ಸರ್. ಏನಾಗಿದೆ ಅಂದರೆ ಒಂದು ಸತಿ ಸರ್ಜರಿ ಆಗಿತ್ತು ಸರ್.
ಓಕೆ,
ಹಾಂ ಸರ್ ನಮಸ್ಕಾರ ಡಾಕ್ಟ್ರ್ ಸರ್.
ಟಿ ವಿ ನೋಡ್ತಾ ಮಾತಾಡಬೇಡಿ, ಆಚೆ ಬಂದ್ಬಿಟ್ಟು ಮಾತಾಡಿ, ಸ್ವಲ್ಪ ನೆಟ್ವರ್ಕ್ ಇರೋ ಹತ್ರ.
ಹಾಂ ಹಾಂ ಏನಾಗಿತ್ತು ಅಂದರೆ ಆಕ್ಸಿಡೆಂಟ್ ಆಗಿತ್ತು ಸರ್. ಬ್ಯಾಕ್ ಸೈಡ್ ಬೋನ್ ಇದೆಯಲ್ಲ ಸರ್, ಮೂಳೆ, ಅದು ಕ್ರ ಕ್ರಾಚಸ್ ಆಗಿತ್ತು.
ಸರಿ, ಓಕೆ
ಅದೇನಾಗಿದೆ, ಅದು ರಾಡ್ ಎಲ್ಲ ಹಾಕಿದ್ರು ಸರ್, ಅದು ತೆಗ್ಸಿದ್ದೆ, ಅದು ಪೇಯ್ನ್ ಜಾಸ್ತಿ ಬರ್ತಿತ್ತು ಸರ್ ಇವಾಗ.
ಓಕೆ. ಆಪ್ರೇಷನ್ ಮಾಡಾದಮೇಲೆ, ರಾಡ್ ತೆಗೆದಾದ್ಮೇಲೆ ನೋವು ಬರ್ತಿದೆಯಾ?
ಹಾಂ ಹಾಂ ಪೇಯ್ನ್ ಬರ್ತಾಯಿದೆ ಸರ್, ಹೌದು.
ಓಕೆ, ಇದು ಆಪ್ರೇಷನ್ ಮಾಡಿ ಎಷ್ಟು ದಿನ ಆಗಿದೆಯಪ್ಪ?
ಆಪ್ರೇಷನ್ ಮಾಡಿ ಸರ್ ಟೂ ಇಯರ್ಸ್ ಆಗಿದೆ ಸರ್. ಟೂ ಇಯರ್ಸ್ ಮೇಲೆ ಒಂದು ಒಂಬತ್ತು ದಿನ ನಡೀತಾ ಇದೆ ಸರ್.
ಓಕೆ, ತಮ್ಮ ವಯಸ್ಸು ಎಷ್ಟಪ್ಪ?
ಹ್ಞೂ ನಮ್ಮದು ವಯಸ್ಸು sir forty one sir above.
Okay, ತಮಗೇನಾದರೂ ಸಕ್ಕರೆ ಕಾಯಿಲೆ ಏನಾದರೂ ಇದೆಯಾ?
ಹ್ಞೂ ಸರ್.
ಓಕೆ, ಕಂಟ್ರೋಲಲ್ಲಿದೆಯಾ ಶುಗರು?
ವಯಸ್ಸು ಸರ್ ಫಾರ್ಟಿ ಒನ್ನು ಸರ್.
ಓಕೆ, ನೋಡಿ ಸರ್, ಈಗ ಆಪ್ರೇಷನ್ ಮಾಡಿ, ಈಗ ಫ್ರ್ಯಾಕ್ಚರ್ ಆಗಿತ್ತು, ಆಪ್ರೇಟ್ ಮಾಡಿ ರಾಡ್ ಹಾಕಿದ್ರು, ರಾಡ್ ತೆಗೆದಾದ್ಮೇಲೆ ಈಗ ನಿಮಗೆ ನೋವು ಬರ್ತಿದೆ ಅಂತ ಹೇಳ್ತಿದ್ದೀರ.
ಹಾಂ ಸರ್.
ಸೊ ಈ ನೋವು ಬರೋದು ಸರ್ಟನ್ ಕೇಸಸಲ್ಲಿ, ಸೇ ಒಂದು ಟೆನ್ ಪರ್ಸೆಂಟ್ ಕೇಸಸಲ್ಲಿ ಈ ಥರ ನೋವು ಬರಬಹುದು.
ಹೌದು ಸರ್. ಹಾಂ
ಸೊ ಇದಕ್ಕೆ ಮೇನ್ ರೀಸನ್ ನಾವು ನೋಡ್ತೀರಿ ವೇರ್ ನಿಮ್ಮ ಮೂಳೆಯ ಸ್ಟ್ರೆಂತ್, ಮೂಳೆ ಡೆನ್ಸಿಟಿ ಅಂತ ನಾವು ಹೇಳ್ತೀರಿ, ಅದು ಕಡಿಮೆ ಇದ್ದಾಗ, ನಿಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಕಡಿಮೆ ಇದ್ದಾಗ, ವಿಟಮಿನ್ ಡಿ, ಮ್ಯಾಗ್ನೀಷಿಯಮ್ ಕಡಿಮೆ ಇದ್ದಾಗ ಈ ಥರದ ನೋವು ಕಂಡು ಬರ್ತಾ ಹೋಗತ್ತಪ್ಪ.
ಹಾಂ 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 ಸರ್.
ಸೊ ಇದಕ್ಕೆ ತಾವೇನು ಮಾಡಿ, ಮನೆಯಲ್ಲಿ ಹೆಚ್ಚಾಗಿ ತಾವು ಹಾಲು ಉಪಯೋಗಿಸಿ, ಒಂದು ವೇಳೆ ತಾವು ಮೊಟ್ಟೆ ತಿನ್ನೋರಿದ್ದರೆ ಬೇಯಿಸಿರೋ ಮೊಟ್ಟೆ ಉಪಯೋಗಿಸಿ.
ಓಕೆ ಓಕೆ.
ಇದರ ಜೊತೆ ಸರ್ಟನ್ ಹೋಮಿಯೋಪತಿ ಚಿಕಿತ್ಸೆ ಇರುತ್ತೆ.
ಹಾಂ
ಸೊ ಆ ಒಂದು ಚಿಕಿತ್ಸೆ ತಾವು ತಗೊಳ್ತಾ ಹೋದರೆ ನಿಮ್ಮ ಮೂಳೆಯ ಡೆನ್ಸಿಟಿ, ಮೂಳೆಯ ಶಕ್ತಿ ಬರ್ತಾ ಹೋಗುತ್ತೆ. ಸೊ ಇದರ ಜೊತೆ ಕ್ರಮೇಣ ಆ ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಇದರ ಜೊತೆ ನಿಮಗೆ ಸ್ವಲ್ಪ ಫಿಸಿಯೋಥೆರಪಿ ಹೇಳ್ಕೊಟ್ಟಿರಬಹುದು, ಎಕ್ಸಸೈಸ್ ಮಾಡೋಕ್ಕೆ ಹೇಳಿರ್ತಾರೆ. ಸೊ ಆ ಎಕ್ಸಸೈಸ್ ಮಾಡಿ ಮೆಡಿಸಿನ್ಸ್ ತೊಗೊಳ್ತಾ ಹೋಗಿ ಡೆಫಿನೆಟ್ಲಿ ಇದು ಕಂಟ್ರೋಲ್ ಆಗ್ತಾ ಹೋಗುತ್ತಪ್ಪ.
ಹಾಂ, ಓಕೆ ಸರ್, ಓಕೆ.
ಆಮೇಲೆ ಶುಗರು ಕಂಟ್ರೋಲಲ್ಲಿ ಇಟ್ಕೊಳ್ಳಿ.
ಬಿಲ್
ಶುಗರು ಹೆಚ್ಚಾಗ್ತಾ ಹೋದರೆ ಈ ಸಮಸ್ಯೆ ಕಂಟ್ರೋಲ್ ಬರೋದಿಲ್ಲ.
ಹಾಂ ಸರ್.
ಸೊ ಅದನ್ನು ಮಾಡಿ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತಪ್ಪ.
ಇಲ್ಲ ಸರ್, ನಾವು ತಲೆಗೆ ದಿಂಬು ಹಾಕೊಂಡು ಮಲಗೋದಿಲ್ಲ ಸರ್, ಹಾಗೆ ಸೀದಾ ಮಲಗೋದು.
ಓಕೆ
ಆದರೆ ಈಗ ಒಂದು ಟೂ ಡೇಸಿಂದ ಪೇಯ್ನ್ ಜಾಸ್ತಿ ಬರ್ತಿದೆ ಸರ್.
ಓಕೆ ನೋಡಿ, ಈ ಥರ ಅಕ್ಯೂಟ್ ಸ್ಪಾಸಮ್ ಆಗಿಬಿಟ್ಟು ನಿಮಗೆ ಪೇಯ್ನ್ ಬರಬಹುದು.
ಹಾಂ ಸರ್.
ಸೊ ಈ ಥರ ಬಂದಾಗ ಅಕ್ಯೂಟ್ ಮೆಷರ್ಸ್ ಲೈಕ್ ಸ್ವಲ್ಪ ಇದಕ್ಕೆ ಬಿಸಿನೀರು ಶಾಖ ಮಾಡೋದಿರಬಹುದು, ಸ್ವಲ್ಪ ನೀವು ಸಿಂಪಲ್ ಪೇಯ್ನ್ ಕಿಲ್ಲರ್ ತೊಗೊಳೋದಿರಬಹುದು. ಇದನ್ನು ಮಾಡಿದ್ರೆ ಸರಿ ಹೋಗ್ಬಿಡುತ್ತೆ. ಒಂದು ವೇಳೆ ಇದು ಮಾಡು ಕೂಡ ಕಂಟ್ರೋಲ್ ಬರ್ತಾ ಇಲ್ಲ, ನೀವು ನೋವು ಮಾತ್ರೆ ತಿಂದರೂ ಕೂಡ ಕಡಿಮೆ ಆಗ್ತಿಲ್ಲ ಅಂದರೆ ಆಗ ಇದಕ್ಕೆ ಬೇರೆ ಥರದ ಮೆಷರ್ಸ್ ಇರುತ್ತೆ. ಆ ಒಂದು ಮೆಷರ್ಸ್ ಮಾಡಿದ್ರೆ ಆಗ ಈ ಸಮಸ್ಯೆ ಕಂಟ್ರೋಲ್ ಬರುತ್ತಪ್ಪ.
ಹಾಂ, okay sir, okay okay sir, thank you sir.
Okay, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕಾಗಿ. ಆಗಲೇ ಕರೆ ಮಾಡ್ತಾ ಇದ್ರು. ಕರೆ ಮಾಡಿದಂತಹ ಸಂದರ್ಭದಲ್ಲಿ ಟಿವಿಯಿಂದ ದೂರ ಇದ್ದು ಮಾತನಾಡಿದ್ರೆ ಎಲ್ಲವೂ ಕೂಡ ಸರಿಯಾಗಿ ಕೇಳಿಸುತ್ತೆ. ಡಾಕ್ಟರ್ ಉಮರ್ ಅವರು ಈಗಾಗಲೇ ಕಂಪ್ಲೀಟ್ ಆಗಿ ಯಾವ್ಯಾವ ಸಮಸ್ಯೆಗೆ ಅಂದರೆ ಪರಿಹಾರವನ್ನು ಯಾವ ರೀತಿ ಕಂಡುಕೊಳ್ಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಡಾಕ್ಟರ್ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಹೇಳ್ತಾ ಇದ್ರು. ಡಾಕ್ಟರ್, ನೀವು ಆಗಲೇ ಕಾಲರ್ಗೆ ಹೇಳ್ತಾ ಇದ್ರಿ, ಅಂದರೆ ಮಧುಮೇಹ ಇದೆಯಾ, ಅಂದರೆ ಶುಗರ್ ಇದೆಯಾ ಅಂತ. ಶುಗು ಶುಗರ್ಗೂ ಈ ಡಿಸ್ಕ್ ಸಮಸ್ಯೆಗೂ ಏನು ಸಂಬಂಧ?
ಸಾಮಾನ್ಯವಾಗಿ ಡಯಾಬಿಟೀಸ್ ಇದ್ದಾಗ, ಅನ್ಕಂಟ್ರೋಲ್ಡ್ ಸ್ಟೇಜಲ್ಲಿದ್ದಾಗ ಈ ಥರ ಮಸಲ್ ಪೇನ್ಸ್ ಹೆಚ್ಚಾಗಬಹುದು, ಮಯಾಲ್ಜಿಯಾ ಹೆಚ್ಚಾಗ್ತಾ ಹೋಗುತ್ತೆ, ಅಥವಾ ಯಾವುದೇ ಒಂದು ಬೇರೆ ಸಮಸ್ಯೆ ಇದ್ದರೆ ಅದನ್ನು ನಾವು ಟ್ರೀಟ್ ಮಾಡಬೇಕಾದಾಗ ಶುಗರ್ ಕಂಟ್ರೋಲಲ್ಲಿರಲಿಲ್ಲ ಅಂದರೆ ಅದು ಸಾಕಷ್ಟು ಸಮಯ ತೊಗೊಳ್ಬಹುದು, ಅದು ತುಂಬ ಟೈಮ್ ತೊಗೊಳ್ತಾ ಹೋಗುತ್ತೆ, ಅಥವಾ ಅದರ ಸಿಮ್ಟಮ್ಸ್ ಹೆಚ್ಚಾಗಬಹುದು. ಸೊ ಈ ಕಾರಣದಿಂದ ನಾವು ನೋಡ್ತೀರಿ, ಈಗ ಯಾವುದೇ ಒಂದು ಕಾಯಿಲೆ ಇರಬಹುದು, ಡಯಾಬಿಟೀಸ್ ಇದ್ದಾಗ ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಸೊ ಡೈರೆಕ್ಟ್ ಕನೆಕ್ಷನ್ ನಾವು ಈ ನೋಡೋದಿಲ್ಲ, ಬೇರೆ ಸಕ್ಕರೆ ಕಾಯಿಲೆಯಲ್ಲಿ ಡಿಸ್ಕ್ ಸಮಸ್ಯೆ ಇರುತ್ತೆ ಅಂತ ನಾವು ನೋಡೋದಿಲ್ಲ. ಬಟ್ ಒಂದು ವೇಳೆ ಈಗ ಒಬ್ಬ ವ್ಯಕ್ತಿಗೆ ಡಿಸ್ಕ್ ಸಮಸ್ಯೆ ಜೊತೆ ಸಕ್ಕರೆ ಕಾಯಿಲೆ ಇದ್ದರೆ ಇವರಲ್ಲಿ ತುಂಬ ಇಂಪಾರ್ಟೆಂಟ್ ಡಯಾಬಿಟೀಸ್ನ ಕಂಟ್ರೋಲಲ್ಲಿ ಇಟ್ಕೊಳೋದು. ಸೊ ಇದನ್ನು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಈ ಸಮಸ್ಯೆ ನಾವು ತುಂಬ ಬೇಗ ಸರಿ ಮಾಡ್ಕೊಳ್ಬಹುದು. ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದ್ದಂಗೆ ನಾವು ನೋಡ್ತೀರಿ, ಈಗ ಏನಾದರೂ ಒಂದು ಗಾಯ ಆದರೆ ಸಕ್ಕರೆ ಕಾಯಿಲೆ ಇರೋ ಪೇಷಂಟ್ಸಲ್ಲಿ ಇದು ಬೇಗ ವಾಸಿ ಆಗೋದಿಲ್ಲ ಅಂತ ನಾವು ಹೇಳ್ತೀರಿ. ಸೊ ಇದೇ ಥರ ಈಗ ನಾವು ಈ ಟಿಶ್ಯೂಸ್ನ ರಿಪೇರ್ ಮಾಡೋಕ್ಕೆ ಹೋದಾಗ ನಾವು ಸರ್ಟನ್ ಮೆಡಿಕೇಷನ್ಸ್ ಕೊಟ್ಟಾಗ ಅದನ್ನು ರಿಪೇರ್ ಮಾಡೋದಕ್ಕೆ ಅಥವಾ ಅದು ಹೀಲ್ ಆಗೋದಕ್ಕೆ ಸಕ್ಕರೆ ಕಾಯಿಲೆ ಇದ್ದರೆ ಅದು ಸಾಕಷ್ಟು ಟೈಮ್ ತೊಗೊಳ್ಬಹುದು. ಸೊ ಇದರಿಂದ ನಾವು ನೋಡ್ತೀರಿ ವೇರ್ ಡಯಾಬಿಟೀಸ್ ಇರೋರಲ್ಲಿ ಕಂಟ್ರೋಲ್ ಸ್ಟೇಜಲ್ಲಿ ಇಟ್ಕೊಂಡ್ರೆ ಡೆಫಿನೆಟ್ಲಿ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಯಾವುದೇ ಒಂದು ಸಮಸ್ಯೆ ಇರಬಹುದು, ಡಿಸ್ಕ್ ಸಮಸ್ಯೆ ಒಂದೇ ಅಲ್ಲ, ಡಯಾಬಿಟೀಸ್ ಅನ್ಕಂಟ್ರೋಲ್ಡ್ ಸ್ಟೇಜಲ್ಲಿದ್ದರೆ ಅದು ನಮ್ಮ ದೇಹದ ಎಲ್ಲ ಟಿಶ್ಯೂಸ್ ಆ್ಯಂಡ್ ಆರ್ಗನ್ಸ್ ಮೇಲೆ ಎಫೆಕ್ಟ್ ಮಾಡ್ತಾ ಹೋಗುತ್ತೆ. ಸೊ ಇದಕ್ಕೆ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ.
ಹಾಂ, ಓಕೆ ಡಾಕ್ಟರ್, ಇದೀಗ ಏನು ಅಂತ ಅಂದರೆ ಕೆಲವೊಂದು ಸಮಸ್ಯೆಗಳೇನಿರುತ್ತೆ, ಕೆಲವೊಂದು ಕಾಯಿಲೆಗಳೇನಿರುತ್ತೆ, ಅದನ್ನು ಕಂಪ್ಲೀಟಾಗಿ ಕ್ಯೂರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೆಡಿಸಿನ್ಸ್ ತಗೊಳ್ತಲೇ ಇರಬೇಕು, ಇಂಜೆಕ್ಷನ್ ತಗೊಳ್ತಲೇ ಇರಬೇಕು. ಆದರೆ ಈ ಡಿಸ್ಕ್ ಸಮಸ್ಯೆನ ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದಾ?
ನೋಡಿ, ಯಾವುದೇ ಒಂದು ಕಾಯಿಲೆನ ನಾವು ಅರ್ಲಿ ಸ್ಟೇಜಸಲ್ಲಿ ಡಯಾಗ್ನೋಸ್ ಮಾಡಿ ಅದಕ್ಕೆ ಕರೆಕ್ಟಾಗಿ ಚಿಕಿತ್ಸೆ ತಗೊಂಡ್ರೆ ಇದನ್ನು ನಾವು ಸಂಪೂರ್ಣವಾಗಿ ಗುಣ ಮಾಡಬಹುದು. ಈಗ ಇದಲ್ಲೂ ಕೂಡ ಅಷ್ಟೇ, ನಾವು ಮೂರು ಸ್ಟೇಜಸ್ನ ನಾವು ನೋಡ್ತೀರಿ. First stage, second stage and third stage ಅಂತ ನಾವು ನೋಡ್ತೀರಿ. ಈಗ ಒಂದು ವೇಳೆ ಈ ಕಾಯಿಲೆನ ನಾವು ಮೊದಲನೇ ಹಂತದಲ್ಲಿ ಅಥವಾ ಎರಡನೇ ಹಂತದಲ್ಲಿ ನಾವು ನೋಡಿದಾಗ, ಸ್ಟೇಜಸಲ್ಲಿ ನಾವು ನೋಡಿದಾಗ ಇದನ್ನು ನಾವು ಸಂಪೂರ್ಣವಾಗಿ ಗುಣ ಮಾಡ್ಕೊಳ್ಬಹುದು. ಒಂದು ವೇಳೆ ಅದು ಮೂರನೇ ಸ್ಟೇಜಲ್ಲಿದ್ದಾಗ ಆಗ ಇದನ್ನು ಸಂಪೂರ್ಣವಾಗಿ ನಾವು ಗುಣ ಮಾಡೋಕ್ಕಾಗೋದಿಲ್ಲ. ಆಗ ಇದನ್ನು ನಾವು ಬರೀ ಮ್ಯಾನೇಜ್ ಮಾಡಬಹುದು, ಪ್ಯಾಲಿಯೇಟಿವ್ ಕೇರ್ ಅಂತ ಹೇಳ್ತೀರಿ. ಈಗ ಫಸ್ಟ್ ಸ್ಟೇಜಲ್ಲಿದ್ದಾಗ ನಾನು ಆಗಲೇ ಹೇಳಿದೆ, ಈಗ ತಾವು ಕೂಡ ಸ್ಟಾರ್ಟಿಂಗ್ ಒಂದು ಪ್ರಶ್ನೆ ಕೇಳಿದ್ರಿ, ಹೌಸ್ ವೈಫ್ಸಲ್ಲಿ ನೋವು ಕಂಡು ಬರಬಹುದು, ನೋವು ಬಂದಾಗ ಏನು ಮಾಡಬೇಕು ಅಂತ. ಸೊ ಇದು ಇನಿಷಿಯಲ್ ಸ್ಟೇಜಸಲ್ಲಿ. ಸೊ ಈ ಸ್ಟೇಜಸಲ್ಲಿ ಜನರಲಿ ನಾವು ಒಂದು ಒಳ್ಳೆ ಎಕ್ಸಸೈಸ್ ಮಾಡೋದಿರಬಹುದು, ಪೌಷ್ಟಿಕ ಆಹಾರ ತೊಗೊಳೋದಿರಬಹುದು, ಒಂದು ವೇಳೆ ವೆಯ್ಟ್ ಹೆಚ್ಚಾಗಿದ್ದರೆ ವೆಯ್ಟ್ನ ರೆಡ್ಯೂಸ್ ಮಾಡೋದಿರಬಹುದು. ಇದನ್ನು ಮಾಡಿದ್ರೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಇದು ಮಾಡು ಕೂಡ ಕಂಟ್ರೋಲ್ ಬರ್ತಿಲ್ಲ ಅಂದರೆ ಆಗ ನಾವು ಮೆಡಿಕೇಷನ್ಸ್ನ ನಾವು ಕೊಡ್ತೀವಿ. ಸೊ ಇದೇ ಥರ ಸೆಕೆಂಡ್ ಸ್ಟೇಜ್ ಸೆಕೆಂಡ್ ಸ್ಟೇಜಲ್ಲಿ ಏನಿರುತ್ತೆ ಅಂದರೆ ಈ ಸಮಸ್ಯೆ ಸ್ಟಾರ್ಟಾಗಿ ಒಂದು ಆರು ತಿಂಗಳಕ್ಕಿಂತ ಹೆಚ್ಚಾಗಿ ಈ ಒಂದು ಸಮಸ್ಯೆ ಆಗಿರಬಹುದು. ಇವರಲ್ಲಿ ನಾವು ಡೆಫಿನೆಟ್ಲಿ ಮೆಡಿಕೇಷನ್ಸ್ನ ನಾವು ಕೊಡ್ತಾ ಹೋಗ್ತೀರಿ. ಥರ್ಡ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಒಂದು ರ್ಯಾಡಿಕ್ಯುಲೋಪತಿ ಅಂತ ನಾವು ಹೇಳ್ತೀರಿ. ಸೊ ರ್ಯಾಡಿಕ್ಯುಲೋಪತಿ ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದಂಗೆ ಕೈ ಅಥವಾ ಕಾಲಲ್ಲಿ ಬಲ ಇಲ್ದಂಗೆ ಆಗಬಹುದು, ಪ್ಯಾರಾಲಿಟಿಕ್ ಸ್ಟೇಜ್ ಥರ ಆಗತ್ತೆ. ಸೊ ಈ ಸ್ಟೇಜ್ ಆದಾಗ ಆಗ ಅದನ್ನು ನಾವು ಸಂಪೂರ್ಣವಾಗಿ ಗುಣ ಮಾಡೋಕ್ಕೆ ಕಷ್ಟ ಆಗಬಹುದು. ಸೊ ಒಂದು ವೇಳೆ ಇದಲ್ಲೂ ಕೂಡ ಯಂಗರ್ ಏಜ್ ಗ್ರೂಪ್ ಪೇಷಂಟ್ಸಲ್ಲಿ, ನಾನ್ ಡಯಾಬಿಟಿಕ್ ಪೇಷಂಟ್ಸಲ್ಲಿ ಇದ್ದಾಗ ನಾವು ನೋಡಿದ್ದೀರಿ ವಿತ್ ಹೋಮಿಯೋಪತಿ ಮೆಡಿಸಿನ್ಸ್ ಇದು ಕೂಡ ಕಂಟ್ರೋಲ್ ಬಂದಿರೋದು, ಚೆನ್ನಾಗಿರೋದನ್ನು ನಾವು ನೋಡಿದ್ದೀರಿ. ಸೊ ಈ ಥರ ಥರ್ಡ್ ಸ್ಟೇಜಲ್ಲಿದ್ದರೆ ಅದನ್ನು ಸಂಪೂರ್ಣವಾಗಿ ಗುಣ ಮಾಡೋದು ಕಷ್ಟ ಆಗಬಹುದು, ಬಟ್ ಮ್ಯಾನೇಜ್ ಮಾಡಬಹುದು. ಸೊ ಫಸ್ಟ್ ಆ್ಯಂಡ್ ಸೆಕೆಂಡ್ ಸ್ಟೇಜಲ್ಲಿದ್ದರೆ ಡೆಫಿನೆಟ್ಲಿ ಇದನ್ನು ಸರಿ ಮಾಡ್ಕೊಳ್ಬಹುದು. ಸೊ ಇದಕ್ಕೆ ನಾವು ಸುಮಾರು ಸತಿ ನಾವು ಹೇಳ್ತೀರಿ, ಕುತ್ತಿಗೆ ಭಾಗದಲ್ಲಿ ಅಥವಾ ಲೋವರ್ ಬ್ಯಾಕಲ್ಲಿ ಅಥವಾ ಫಾರ್ that matter ಯಾವುದೇ ಒಂದು ಭಾಗದಲ್ಲಿ ನೋವು ನಾಲ್ಕು ಐದು ವಾರಕ್ಕಿಂತ ಹೆಚ್ಚಾಗಿದ್ದರೆ ಅದನ್ನು ನಾವು ನಿರ್ಲಕ್ಷ್ಯ ಮಾಡೋಕ್ಕೆ ಹೋಗಬಾರ್ದು ಅಥವಾ ಅದಕ್ಕೆ ಸೆಲ್ಫ್ ಮೆಡಿಕೇಟ್ ಮಾಡೋಕ್ಕೆ ಹೋಗಬಾರ್ದು. ಆ ಸ್ಟೇಜಲ್ಲಿ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಅದಕ್ಕೆ ಕರೆಕ್ಟಾಗಿರುವಂಥ ಮೆಜರ್ಸ್ ತೊಗೊಂಡ್ರೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ.
ಸರ್, ಇದೀಗ ಈ ಡಿಸ್ಕ್ ಸಮಸ್ಯೆಗೆ ಹೋಮಿಯೋಕೇರಲ್ಲಿ ಯಾವ ರೀತಿ ಟ್ರೀಟ್ಮೆಂಟನ್ನು ತಗೋಬೋದು?
ಈಗ ನಾನು ಆಗಲೇ ಹೇಳ್ದಂಗೆ ಇದನ್ನು ಮೂರು ಸ್ಟೇಜಸಲ್ಲಿ ನಾವು ನೋಡ್ತೀರಿ. ಸೊ ಫಸ್ಟ್ ಆ್ಯಂಡ್ ಸೆಕೆಂಡ್ ಸ್ಟೇಜಿಗೆ ಒಂದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ನಾವು ಕೊಡ್ತೀರಿ. ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂದರೆ ಈಗ ಈ ಬೆನ್ನು ನೋವು ಏನಕ್ಕೆ ಆಗ್ತಾ ಇದೆ ಆ ಒಂದು ಮೂಲ ಕಾರಣಕ್ಕೆ ನಾವು ಐಡೆಂಟಿಫೈ ಮಾಡಿ ಅದಕ್ಕೆ ನಾವು ಟ್ರೀಟ್ ಮಾಡ್ತೀರಿ. ಈಗ ಹತ್ತು ಜನ ಡಿಸ್ಕ್ ಸಮಸ್ಯೆ ಪೇಷಂಟ್ಸ್ ಇದ್ದರೆ ಹತ್ತು ಜನಕ್ಕೂ ಆ ಒಂದು ಡಿಸ್ಕ್ ಸಮಸ್ಯೆ ಬರೋದಕ್ಕೆ ಕಾರಣ ಬೇರೆ ಇರಬಹುದು. ಒಬ್ಬರಲ್ಲಿ ಇಂಜುರಿ ಆಗಿ ಬಂದಿರಬಹುದು, ಒಬ್ಬರಲ್ಲಿ ಏಜ್ ರಿಲೇಟೆಡ್ ಆಗಿರಬಹುದು, ಒಬ್ಬರಲ್ಲಿ ಸ್ಟ್ರಾಂಗ್ ಫ್ಯಾಮಿಲಿ ಹಿಸ್ಟ್ರಿಯಿಂದ ಆಗಿರಬಹುದು, ಒಬ್ಬರಲ್ಲಿ ಒಬೆಸಿಟಿಯಿಂದ ಆಗಿರಬಹುದು. ಸೊ ಯಾವ ಕಾರಣದಿಂದ ಆಗ್ತಿದೆ ಅದನ್ನು ಫಸ್ಟ್ ಐಡೆಂಟಿಫೈ ಮಾಡಿ ನಂತರ ಅವರ ಲೈಫ್ ಸ್ಟೈಲ್ ಹೇಗಿದೆ, ಅವರ ಫಿಸಿಕಲ್ ಅಟ್ರಿಬ್ಯೂಟ್ಸ್ ಹೇಗಿದೆ, ಅವರ ಮೆಂಟಲ್ ಅಟ್ರಿಬ್ಯೂಟ್ಸ್ ಹೇಗಿದೆ, ಅವರ ಬೋನ್ ಸ್ಟ್ರೆಂತ್ ಹೇಗಿದೆ, ಅವರ ವೆಯ್ಟ್ ಏನಿದೆ. ಸೊ ಈ ಒಂದು ತೊಂದರೆ ಎಷ್ಟು ಮಟ್ಟಿಗೆ ಅವ್ರಿಗೆ ತೊಂದರೆ ಕೊಡ್ತಾ ಇದೆ, ಫಿಸಿಕಲಿ ಎಷ್ಟು ಮಟ್ಟಿಗೆ ತೊಂದರೆ ಕೊಡ್ತಾ ಇದೆ, ಮೆಂಟಲಿ ಎಷ್ಟು ಮಟ್ಟಿಗೆ ತೊಂದರೆ ಕೊಡ್ತಾ ಇದೆ, ಇವನ್ನೆಲ್ಲ ಅನಲೈಸ್ ಮಾಡ್ತಾ ಸರ್ಟನ್ ಮೆಡಿಕೇಷನ್ಸ್ನ ನಾವು ಕೊಡ್ತೀರಿ. ಇದಕ್ಕೆ ಕಾನ್ಸ್ಟಿಟ್ಯೂಷನಲ್ ಥೆರಪಿ ಅಂತ ಹೇಳ್ತೀರಿ. ಸೊ ಈ ಒಂದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ನಾವು ಅಡ್ಮಿನಿಸ್ಟರ್ ಮಾಡ್ತಾ ಹೋದಾಗ, ಕೊಡ್ತಾ ಹೋದಾಗ ಈ ಡಿಸ್ಕಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತೀರಿ ಒಂದು ಹೈರುಲೋನಿಕ್ ಆ್ಯಸಿಡ್ ಅಂತ ಒಂದು ಅಂಶ ಇರುತ್ತೆ. ಆ ಹೈರುಲೋನಿಕ್ ಆ್ಯಸಿಡ್ ತುಂಬ ಕಡಿಮೆ ಆಗ್ತಾ ಹೋದಾಗ ಈ ಡಿಸ್ಕ್ ಡಿಹೈಡ್ರೇಟ್ ಆಗಬಹುದು, ಜರ್ಗ್ ಬಿಡಬಹುದು, ಪ್ರೊಟ್ರೂಡ್ ಆಗಬಹುದು, ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ನಾವು ಹೇಳಿರ್ತೀರಿ, ಅಥವಾ ಡಿಸ್ಕ್ ಸಮಸ್ಯೆ, ಸ್ಲಿಪ್ ಡಿಸ್ಕ್ ಆಗಿದೆ ಅಂತ ಹೇಳ್ತೀರಿ. ಸೊ ಈ ಹೈರುಲೋನಿಕ್ ಆ್ಯಸಿಡ್ ಕಡಿಮೆ ಆದಾಗ ಈ ಒಂದು ತೊಂದರೆ ಆಗಬಹುದು. ಸೊ ಈ ಕಾನ್ಸ್ಟಿಟ್ಯೂಷನಲ್ ಥೆರಪಿ ಕೊಡ್ತಾ ಆ ಒಂದು ಆ್ಯಸಿಡ್ನ ನಾವು ಇಂಪ್ರೂವ್ ಮಾಡ್ತಾ ಹೋಗ್ತೀರಿ. ಒಂದು ವೇಳೆ ಡಿಸ್ಕ್ ಜರ್ಗ್ ಬಿಟ್ಟಿದ್ದಾಗ ಅದನ್ನು ಸರಿ ಮಾಡೋದಕ್ಕೆ ಈ ಔಷಧಿ ಜೊತೆ ಸರ್ಟನ್ ಎಕ್ಸಸೈಸ್, ಫಿಸಿಯೋಥೆರಪಿ ಇರಬಹುದು, ಅಥವಾ ಒಂದು ಲಂಬಾರ್ ಬೆಲ್ಟ್ ಹಾಕ್ಕೊಳೋದು, ಅಥವಾ ಕಾಲರ್, ನೆಕ್ ಕಾಲರ್ ಹಾಕ್ಕೊಳೋದಿರಬಹುದು. ಈ ಥರ ಮೆಜರ್ಸ್ನ ನಾವು ಮಾಡ್ತೀರಿ. ಸೊ ಈ ಥರ ಈ ಒಂದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ನಾವು ಕೊಡ್ತಾ ಹೋದಾಗ ಕ್ರಮೇಣ ಈ ಸಿಮ್ಟಮ್ಸ್ ಎಲ್ಲ ಕಂಟ್ರೋಲ್ ಬರ್ತಾ ಹೋಗುತ್ತೆ. ಇದ್ರ ಜೊತೆ ಡಯಟ್ ಆ್ಯಂಡ್ ಎಕ್ಸಸೈಸು ತುಂಬ ಇಂಪಾರ್ಟೆಂಟ್. ಈಗ ಥರ್ಡ್ ಸ್ಟೇಜಲ್ಲಿದ್ದಾಗ ವೇರ್ ಪ್ಯಾಲಿಯೇಟಿವ್ ಕೇರ್ ಮಾಡಿದಾಗ ಆಗಲೂ ಕೂಡ ಸರ್ಟನ್ ಕಾನ್ಸ್ಟಿಟ್ಯೂಷನಲ್ ಥೆರಪೀಸ್ ಜೊತೆ ಸರ್ಟನ್ ಅನ್ ಆರ್ಗನೋಲೆಪ್ಟಿಕ್ ರೆಮಿಡೀಸ್ ಅಂತ ಹೇಳ್ತೀರಿ, ಬೇರೆ ಥರದ ಒಂದು ಮೆಡಿಕೇಷನ್ಸ್ ಇರುತ್ತೆ. ಆ ಮೆಡಿಕೇಷನ್ಸ್ ಕೊಡ್ತಾ ಹೋದಾಗ ಅದನ್ನು ನಾವು ಕಂಟ್ರೋಲ್ ಮಾಡ್ತಾ ಹೋಗ್ತೀರಿ. ಸೊ ಈ ಸ್ಟೇಜಲ್ಲಿ ಅದನ್ನು ಸಂಪೂರ್ಣವಾಗಿ ರಿವರ್ಟ್ ಬ್ಯಾಕ್ ಮಾಡೋದು ಕಷ್ಟ ಆಗಬಹುದು, ಬಟ್ ಆ ಡಿಸೀಸ್ ಪ್ರೋಗ್ರೆಷನ್ನ ನಾವು ಅರೆಸ್ಟ್ ಮಾಡ್ತಾ, ಈಗ ಒಬ್ಬ ವ್ಯಕ್ತಿಗೆ ಕೈಯಲ್ಲಿ ಬಲನ ಇಲ್ಬ ಇರದಂಗೆ ಇರಬಹುದು. ಸೊ ಆಗ ಅವರಲ್ಲಿ ಆ ಕೈಯಲ್ಲಿ ಸ್ಟ್ರೆಂತ್ ಬರೋ ಥರ ನಾವು ಮೆಡಿಕೇಷನ್ಸ್ ಕೊಡ್ತೀರಿ. ವಿತ್ that again ಆ ಮಸಲ್ಸ್ನ ಸ್ಟಿಮ್ಯುಲೇಟ್ ಮಾಡೋದಕ್ಕೆ ಎಕ್ಸಸೈಸ್, ಫಿಸಿಯೋಥೆರಪಿ ಇಂಪಾರ್ಟೆಂಟ್. ಸೊ ಈ ಥರ ಈ ಒಂದು ಕಾನ್ಸ್ಟಿಟ್ಯೂಷನಲ್ ಥೆರಪಿ ಮುಖಾಂತರ ಈ ಒಂದು ಡಿಸ್ಕ್ ಸಮಸ್ಯೆಗೆ ನಾವು ಟ್ರೀಟ್ ಮಾಡ್ತಾ ಹೋಗ್ತೀರಿ.
ಡಾಕ್ಟರ್, ಇದೀಗ ಏನು ಅಂತ ಅಂದರೆ ನಾನೇ ಡಿಸ್ಕ್ ಸಮಸ್ಯೆಯಿಂದ ಬಳಲ್ತಾ ಇದ್ದೀನಿ, ಆಲ್ರೆಡಿ ಬೇರೆ ಕಡೆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇದ್ದೀನಿ. ಈಗ ನಾನು ಹೋಮಿಯೋಕೇರ್ಗೆ ಜಾಯ್ನ್ ಆಗಬೇಕು, ಯಾವೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಯಾವ ರೀತಿ ಜಾಯ್ನ್ ಆಗ್ಬೋದು?
ನೋಡಿ, ಈಗ ಅದರಲ್ಲಿ there is absolutely nothing. ಈಗ ತೊಂದರೆ ಇದ್ದಾಗ ಒಂದು ಕಡೆ ಮೆಡಿಸಿನ್ಸ್ ತೊಗೊಳ್ತಾ ಇದ್ದೀರಿ, ಕಂಟ್ರೋಲ್ ಆಗ್ತಿಲ್ಲ ಅಂದರೆ ಹೋಮಿಯೋಪತಿ ಮೆಡಿಸಿನ್ಸ್ ಆರಾಮಾಗಿ ನಾವು ತೊಗೊಳ್ಬಹುದು. ಸೊ ಬೇಸಿಕ್ಲಿ ತಾವು ತಮ್ಮ ಟ್ರೀಟಿಂಗ್ ಫಿಸಿಷಿಯನಿಗೆ ನಿಮ್ಮ ಮೆಡಿಕಲ್ ಹಿಸ್ಟ್ರಿ ಕೊಡೋದು ತುಂಬ ಇಂಪಾರ್ಟೆಂಟ್. ಸೊ ಈ ಒಂದು ಸಮಸ್ಯೆ ಎಷ್ಟು ದಿನದಿಂದ ಇದೆ, ಅಥವಾ ಇದರ ಜೊತೆ ಬೇರೆ ಏನಾದರೂ ನಿಮಗೆ ತೊಂದರೆಗಳು ಇದೆಯಾ, ಶುಗರ್ ಇದೆಯಾ, ಅಥವಾ ಬ್ಲಡ್ ಪ್ರೆಷರ್ ಇದೆಯಾ, ಅಥವಾ ಕೊಲೆಸ್ಟ್ರಾಲ್ ಇದೆಯಾ, ಸೊ ಇದಕ್ಕೆ ತಾವೇನಾದರೂ ಮೆಡಿಕೇಷನ್ಸ್ ತೊಗೊಳ್ತಾ ಇದ್ದೀರಾ ಅಥವಾ ತೊಗೊಳ್ತಾ ಇಲ್ಲ, ಅದನ್ನು ಹಾಗೆ ಕಂಟ್ರೋಲ್ ಮಾಡ್ತಿದ್ದೀರಾ, ನಿಮ್ಮ ಮೆಡಿಕಲ್ ಹಿಸ್ಟ್ರಿ ಪೂರ್ತಿ ಕರೆಕ್ಟಾಗಿ ನಿಮ್ಮ ಟ್ರೀಟಿಂಗ್ ಫಿಸಿಷಿಯನಿಗೆ ಕೊಟ್ಟಾಗ ಅದ್ರ ಮೇಲೆ ನಾವು ಸರ್ಟನ್ ಮೆಡಿಕೇಷನ್ಸ್ನ ಫಾರ್ಮ್ಯುಲೇಟ್ ಮಾಡಿ ನಾವು ಮೆಡಿಕೇಷನ್ಸ್ ಕೊಡ್ತೀರಿ. ಸೊ ಯಾವುದೇ ಒಂದು ಏಜ್ ಗ್ರೂಪಲ್ಲಿರಬಹುದು, ಯಾವುದೇ ಸ್ಟೇಜಲ್ಲಿರಬಹುದು, ಅಥವಾ ಇದ್ರ ಜೊತೆ ಬೇರೆ ಅಸೋಸಿಯೇಟೆಡ್ ಬೇರೆ ಡಿಸೀಸಸ್ ಇರಬಹುದು. ಸೊ ಇವೆಲ್ಲದಕ್ಕೂ ಕೂಡ ಕರೆಕ್ಟ್ ಸಮಯದಲ್ಲಿ ನಾವು ಹೋಮಿಯೋಪತಿ ಚಿಕಿತ್ಸೆ ಕೊಟ್ಟರೆ ಡೆಫಿನೆಟ್ಲಿ ಅನುಕೂಲ ಆಗುತ್ತೆ.
ಓಕೆ ಡಾಕ್ಟರ್, ಇದೀಗ ಈ ಡಿಸ್ಕ್ ಸಮಸ್ಯೆಯಿಂದ ನಾವು ದೂರ ಇರಬೇಕು ಅಂದರೆ ಲೈಫ್ ಸ್ಟೈಲ್ ಹೇಗಿರಬೇಕು ಅಂದರೆ ಆಹಾರ ಪದ್ಧತಿ ಇರಬಹುದು, ವ್ಯಾಯಾಮ ಇರಬಹುದು, ಹೇಗಿರಬೇಕಿದೆಲ್ಲ?
ಇದು ತುಂಬ ಇಂಪಾರ್ಟೆಂಟ್. ನಮ್ಮ ಲೈಫ್ ಸ್ಟೈಲ್ ನಾವು ಚೆನ್ನಾಗಿ ಇಟ್ಕೊಂಡ್ರೆ ಡಿಸ್ಕ್ ಸಮಸ್ಯೆಯನ್ನು ಬೇರೆ ಸಾಕಷ್ಟು ಕಾಯಿಲೆಯಿಂದ ನಾವು ದೂರ ಇರಬಹುದು. ಸೊ ಈಗ ಒಂದು ಒಳ್ಳೆ ಲೈಫ್ ಸ್ಟೈಲಲ್ಲಿ ನಾವು ನೋಡ್ತೀರಿ ವೇರ್ ಅರ್ಲಿ ಮಾರ್ನಿಂಗ್ ವಾಕ್ ಒಂದು ತುಂಬ ಇಂಪಾರ್ಟೆಂಟ್. ದಿನನಿತ್ಯ ಅಟ್ಲೀಸ್ಟ್ ಒಂದು ನಲವತ್ತು ನಲವತ್ತೈದು ನಿಮಿಷ ನಾವು ಬೆಳಗಿನ ಜಾವ ವಾಕ್ ಮಾಡಿದ್ರೆ ಡೆಫಿನೆಟ್ಲಿ ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ಇದರ ಜೊತೆ ಸಿಂಪಲ್ ಎಕ್ಸಸೈಸ್ ಲೈಕ್ ಒಂದು ಸಿಂಪಲ್ ಸ್ಟ್ರೆಚಿಂಗ್ ಎಕ್ಸಸೈಸ್ ಇರಬಹುದು, ಇದನ್ನು ಮಾಡಿದ್ರೆ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಆಹಾರದಲ್ಲಿ ಈಗ ನಾವು ನಾನು ಆಗಲೇ ಹೇಳಿದಂಗೆ ಕ್ಯಾಲ್ಶಿಯಂ ರಿಚ್ ಆಹಾರ ಲೈಕ್ ಹಾಲಿರಬಹುದು, ರಾಗಿ ಇರಬಹುದು, ಸೋಯಾಬೀನ್ ಇರಬಹುದು, ಮೊಟ್ಟೆ ಇರಬಹುದು, ಇದನ್ನು ನಾವು ಉಪಯೋಗಿಸಿದ್ರೆ ಡೆಫಿನೆಟ್ಲಿ ಅನುಕೂಲ ಆಗ್ತಾ ಹೋಗುತ್ತೆ. ಇದರ ಜೊತೆ ನಮ್ಮ ಕೈ ಕಾಲ ಮೇಲೆ ಎಳೆ ಸೂರ್ಯದ ಕಿರಣ ಬೀಳೋ ಥರ ನಾವು ಮಾಡ್ಕೊಳ್ಬೇಕು. ಸೊ ಸೂರ್ಯದ ಕಿರಣ ನಮ್ಮ ಚರ್ಮದ ಮೇಲೆ ಬಿದ್ದಾಗ ನಮ್ಮ ದೇಹಕ್ಕೆ ಸಾಕಷ್ಟು ವಿಟಮಿನ್ ಡಿ ಸಿಗ್ತಾ ಹೋಗುತ್ತೆ. So vitamin D and calcium ಇದ್ದಾಗ ಅದರ ಕೆಲಸ ಕರೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಇದರ ಜೊತೆ ಮಕ್ಕಳಲ್ಲಿರಬಹುದು, ಹೌಸ್ ವೈಫ್ಸಲ್ಲಿರಬಹುದು, ಆಫೀಸ್ ಗೋಯರ್ಸಲ್ಲಿರಬಹುದು, ಪೋಸ್ಚರ್ಸ್ನ ಮೇಂಟೈನ್ ಮಾಡಬೇಕಾಗತ್ತೆ. ಈಗ ಅವರು ಕೂತ್ಕೊಂಡು ಕೆಲಸ ಮಾಡೋದಿರಬಹುದು, ಮಕ್ಕಳು ಕೂತ್ಕೊಂಡು ಹೋಮ್ವರ್ಕ್ ಮಾಡೋದಿರಬಹುದು, ಅಥವಾ ನಾವು ಲ್ಯಾಪ್ಟಾಪಲ್ಲಿ ಕೆಲಸ ಮಾಡೋದಿರಬಹುದು, ಮೊಬೈಲ್ನ ನೋಡೋದಿರಬಹುದು. ನಾವು ಕರೆಕ್ಟಾಗಿ ಸ್ಟ್ರೇಟಾಗಿ ಕೂತ್ಕೊಂಡು ನಮ್ಮ ಸ್ಪೈನ್ನ ಎರೆಕ್ಟಾಗಿ ಇಟ್ಕೊಂಡು ನಾವು ಕೂತಿ ಕೆಲಸ ಮಾಡೋದ್ರಲ್ಲಿ ಡೆಫಿನೆಟ್ಲಿ ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ತುಂಬ ನಾವು ಬಗ್ಗಿ ಕುತ್ತಿಗೆ ಬಗ್ಗಿಸಿ ನಾವು ಮೊಬೈಲ್ ಹೆಚ್ಚಾಗಿ ನಾವು ನೋಡ್ತಿದ್ರೆ ಒಂದು ದಿನದಲ್ಲಿ ಏನೂ ತೊಂದರೆ ಆಗೋದಿಲ್ಲ. ಬಟ್ ಇದನ್ನೇ ನಾವು ಅಭ್ಯಾಸ ಮಾಡ್ಕೊಂಡಿದ್ರೆ over a period of time ಇವ ಎಲ್ಲ ಸಮಸ್ಯೆ ಸ್ಟಾರ್ಟ್ ಆಗಬಹುದು. ಸೊ ಈ ಥರ ಒಂದು ಒಳ್ಳೆ ಎಕ್ಸಸೈಸ್ ಪ್ಯಾಟ್ರನ್, ಒಳ್ಳೆ ಡಯಟನ್ನು ನಾವು ತೊಗೊಳ್ತಾ ಹೋದರೆ ಇದೊಂದು ಒಳ್ಳೆ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ಇದರಿಂದ ಈ ಒಂದು ಸಮಸ್ಯೆ ಬರದೇದಂಗೂ ಕೂಡ ನಾವು ನೋಡ್ಕೊಳ್ಬಹುದು. ಒಂದು ವೇಳೆ ಈ ಸಮಸ್ಯೆ ಆಲ್ರೆಡಿ ಸ್ಟಾರ್ಟ್ ಆಗಿದ್ದರೆ ಇದಕ್ಕೆ ಕರೆಕ್ಟಾಗಿ ಚಿಕಿತ್ಸೆ ತೊಗೊಳ್ತಾ ಈ ಲೈಫ್ ಸ್ಟೈಲ್ ಚೇಂಜಸ್ ಮಾಡಿಕೊಂಡ್ರೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ.
ಹೌದು ಡಾಕ್ಟರ್, ಇದೀಗ ಏನು ಅಂತ ಅಂದರೆ ಈ ಡಿಸ್ಕ್ ಸಮಸ್ಯೆಗೆ ನಾವು ಕುತ್ಕೊಳ್ಳೋ ಪೋಸ್ಚರ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ಕೆಲವರು ಬಕ್ಕಂಡು ಕೂತಿರ್ತಾರೆ, ಇನ್ನು ಕೆಲವರು ಸರಿಯಾಗಿ ಕೂತಿರೋದಿಲ್ಲ.
ಕರೆಕ್ಟ್,
ಇದ್ರ ಬಗ್ಗೆ ಹೇಳೋದು.
ಅಬ್ಸಲ್ಯೂಟ್ಲಿ. ಈಗ ನಾವು ನಮ್ಮ ಪೋಸ್ಚರ್ಸ್ನ ಕರೆಕ್ಟಾಗಿ ಮೇಂಟೈನ್ ಮಾಡಲಿಲ್ಲ, ಈಗ ನಾವು ತುಂಬ ಬಗ್ಗಿ ನಾವು ಕೆಲಸ ಮಾಡ್ತಾ ಇದ್ದಾಗ ನಾವು ನೋಡ್ತೀರಿ where certain individuals like carpet ಲೇಯರ್ಸಲ್ಲಿರಬಹುದು, tail ವರ್ಕರ್ಸಲ್ಲಿ ನೋಡಬಹುದು, ಈ ಸಮಸ್ಯೆ ತುಂಬ ಹೆಚ್ಚಾಗುತ್ತೆ. ಅಥವಾ ಡ್ರೈವರ್ಸಲ್ಲಿರಬಹುದು, ವೇರ್ ಅವ್ರು ಒಂದೇ ಪೋಸ್ಚರ್ನ ಹಂಗೆ ಮಾಡ್ತಾ ಇರ್ತಾರೆ. ಸೊ ಆ ಮಸಲ್ಸ್ ವೀಕ್ ಆಗ್ತಾ ಹೋಗುತ್ತೆ. ಸೊ ಇದಕ್ಕೆ ಅಗೇನ್ ಎಕ್ಸಸೈಸ್ ನಾವು ಮಾಡಲಿಲ್ಲ ಅಂದರೆ ಈ ಸಮಸ್ಯೆ ಆಗಬಹುದು. ಸಾಕಷ್ಟು ಸ್ಕೂಲ್ ಗೋಯಿಂಗ್ ಮಕ್ಕಳಲ್ಲಿ ನಾವು ನೋಡ್ತೀರಿ ವೇರ್ ಅವರು ಮಲ್ಕೊಂಡು ಹೋಮ್ವರ್ಕ್ ಮಾಡೋದಿರಬಹುದು, ಅಥವಾ ಟೆಲಿವಿಷನ್ನ ಮಲ್ಕೊಂಡು ನೋಡ್ತಾರೆ, ಎತ್ತರದ ದಿಂಬು ತೊಗೊಂಡು ಮಲ್ಕೊತಾರೆ. ಸೊ ಈ ಥರ ಮಾಡಿದಾಗ ಒಂದೆರಡು ಮೂರು ದಿನ ಏನೂ ಇರೋದಿಲ್ಲ. ಅದನ್ನೇ ಅವ್ರು ಅಭ್ಯಾಸ ಮಾಡಿಕೊಂಡ್ರೆ ಅವರಲ್ಲಿ ತುಂಬ ಅರ್ಲಿ ಏಜಸಲ್ಲಿ ಈ ಒಂದು ಸಮಸ್ಯೆ ಸ್ಟಾರ್ಟ್ ಆಗಬಹುದು. ಸೊ ಇದಕ್ಕೆ postures are very important. So ಇದನ್ನು ಕರೆಕ್ಟಾಗಿ ಪೋಸ್ಚರ್ಸ್ ಮೇಂಟೈನ್ ಮಾಡೋದಿರಬಹುದು. ವಿತ್ that ನಾವು ಇಂಪ್ರಾಪರ್ ಪೋಸ್ಚರ್ಸ್ ಮೇಂಟೈನ್ ಮಾಡ್ತಾ ಹೋದರೆ ಆ ಮಸಲ್ಸ್ ತುಂಬ ಬೇಗ ವೀಕ್ ಆಗ್ತಾ ಹೋಗುತ್ತೆ. ಮಸಲಲ್ಲಿ ಫಟೀಗ್ ಜಾಸ್ತಿ ಆಗಬಹುದು, ಮಸಲ್ ಟೆನ್ಷನ್ ಹೆಚ್ಚಾಗುತ್ತೆ, ಇದರಿಂದ ಕ್ರಾನಿಕ್ ಪೇನ್ ಆಗಬಹುದು. ಸೊ ಈ ಕ್ರಾನಿಕ್ ಪೇನ್ ಬಂದಾಗ ಅಗೇನ್ ನಾವು ಸರ್ಟನ್ ಮೆಡಿಸಿನ್ಸ್ ತೊಗೊಳೋದಿರಬಹುದು ಅಥವಾ ಅದನ್ನು ನೆಗ್ಲೆಕ್ಟ್ ಮಾಡ್ತೀರಿ. ಸೊ ಇವೆಲ್ಲ ಮಾಡ್ತಾ ಹೋದಾಗ ಈ ಸಮಸ್ಯೆ ಸ್ಟಾರ್ಟ್ ಆಗ್ಬೋದು. ಸೊ ಪೋಸ್ಚರ್ಸ್ನ ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಡೆಫಿನೆಟ್ಲಿ ಈ ಈ ಕಾಯಿಲೆಯಿಂದ ನಾವು ದೂರ ಕೂಡ ಇರಬಹುದು.
ಓಕೆ, ಧನ್ಯವಾದ ಡಾಕ್ಟರ್, ತುಂಬ ಮಾಹಿತಿಯನ್ನು ಹಂಚ್ಕೊಂಡ್ರಿ. ಅಂದರೆ ಡಿಸ್ಕ್ ಸಮಸ್ಯೆ ಅಂದರೆ ಏನು, ಅದರ ಗುಣಲಕ್ಷಣಗಳೇನು, ಅದಕ್ಕೆ ಪರಿಹಾರ ಏನು, ಎಲ್ಲದನ್ನು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ ಡಾಕ್ಟರ್.
My pleasure.
Okay, ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಡಾಕ್ಟರ್ ಉಮರ್ ಅವರು ಈ ಡಿಸ್ಕ್ ಸಮಸ್ಯೆ ಅಂದರೆ ಏನು, ಅದಕ್ಕೆ ಪರಿಹಾರ ಏನೆಲ್ಲ ಕಂಡುಕೊಳ್ಬೇಕು, ಮನೆಯಲ್ಲಿ ಈ ರೀತಿ ಕಾಯಿಲೆಗಳು ಸಂಭವಿಸಿದಾಗ ಯಾವ ರೀತಿ ಸಮಸ್ಯೆಗಳನ್ನು ಕಂಡುಕೊಳ್ಳಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಕಂಪ್ಲೀಟ್ ಆಗಿ ಡೀಟೇಲ್ಸನ್ನು ನೀಡಿದ್ದಾರೆ. ಇನ್ನು ಹೆಚ್ಚಿನ ಹೆಲ್ತ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು ಎರಡು.